ಹಲೋ ಫ್ರೆಂಡ್ಸ್, ನಾವಿವತ್ತು ಫೆಬ್ರವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂತಹ ಮೊರಾರ್ಜಿ ಪರೀಕ್ಷೆಯಲ್ಲಿನ ಆ, ಪ್ರಶ್ನೆ ಪತ್ರಿಕೆಯಲ್ಲಿನ ಗಣಿತ ಪ್ರಶ್ನೆಗಳನ್ನ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಎ ಟು ಸಿರೀಸ್ನಲ್ಲಿ ಯಾವುದು ಎ ಟು ಸಿರೀಸ್ನ ನಲವತ್ತೊಂದನೇ ಲೆಕ್ಕವನ್ನ ನಾವಿವತ್ತು ಬಿಡಿಸ್ತಾ ಇದ್ದೀವಿ. ಹೌದಾ? ಮೊದಲನೇದಾಗಿ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಶಾಲಿನಿಯು ಏಳು ನಲವತ್ತೈದು ಎ ಎಂ ಗೆ ಮನೆಯನ್ನು ಬಿಟ್ಟು ಒಂಬತ್ತು ಹದಿನೈದು ಎ ಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದ್ರೆ ಅವಳು ಶಾಲೆ ತಲುಪಲು ತೆಗೆದುಕೊಂಡ ಸಮಯ ಎಷ್ಟು ಅಂತೇಳಿ ಪ್ರಶ್ನೆ ಇದೆ. ನೋಡಿ, ಇದು ಟೈಮ್ ಅಂದ್ರೆ ಸಮಯದ ಒಂದು ಲೆಕ್ಕವಾಗಿದೆ. ಶಾಲಿನಿ ಅನ್ನುವಂತ ಒಬ್ಬ ವಿದ್ಯಾರ್ಥಿ, ಹೌದಾ, ಶಾಲಿನಿ ಅನ್ನುವಂತ ಒಂದು ಹುಡುಗಿ ಏನ್ ಮಾಡ್ತಾ ಇದ್ದಾಳೆ ಅಂದ್ರೆ ಆ ಮನೆಯಿಂದ ಶಾಲೆಗೆ, ಶಾಲೆಯಿಂದ ಮನೆಗೆ ಹೋಗ್ತಾ ಇದ್ದಾಳೆ. ಹಾಗಾದ್ರೆ ನೋಡಿ, ಏಳು ನಲವತ್ತೈದು ಎ ಎಂ ಅಂತಿದೆ, ಹೌದಾ? ಹಾಗಾದ್ರೆ ನಮಗೆ ಎ ಎಂ ಮತ್ತು ಪಿ ಎಂ, ಹೌದಾ, ಎ ಎಂ ಮತ್ತು ಪಿ ಎಂ ಗಳ ಬಗ್ಗೆ ನಮಗೆ ಮಾಹಿತಿ ಗೊತ್ತಿರಬೇಕು. ಎ ಎಂ ಅಂದ್ರೆ ಆಂಟಿ ಮೆರಿಡಿಯನ್ ಅಂತೇಳಿ ಹೇಳ್ತಾ ಇದ್ದೀವಿ. ಪಿ ಎಂ ಅಂದ್ರೆ ಪೋಸ್ಟ್ ಮೆರಿಡಿಯನ್ ಅಂತೇಳಿ ಹೇಳ್ತಾ ಇದ್ದೀವಿ. ಅಂದ್ರೆ ಕನ್ನಡದಲ್ಲಿ ಇದನ್ನ ಹೇಳ್ಬೇಕಂದ್ರೆ ಪೂರ್ವಾಹ್ನ, ಇದೇನದು ಪೂರ್ವಾಹ್ನ ಅಂತ ಹೇಳ್ತಾ ಇದ್ದೀವಿ. ಇದು ಅಪರಾಹ್ನ, ಅಪರಾಹ್ನ. ಎ ಎಂ ಅಂದ್ರೆ ಪೂರ್ವಾಹ್ನ, ಪಿ ಎಂ ಅಂದ್ರೆ ಅಪರಾಹ್ನ ಅಂತೇಳಿ ನಾವು ಕರಿತಾ ಇದ್ದೀವಿ. ನೋಡಿ, ನಮಗೆ ಈಗಾಗಲೇ ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳು ಅಂತೇಳಿ ಗೊತ್ತಿದೆ. ನಾವು ಅದನ್ನ ಏನ್ ಮಾಡ್ತೇವೆ, ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಅಂತೇಳಿ ಎರಡು ಭಾಗಗಳನ್ನ ಮಾಡಿದ್ದೇವೆ. ಆ ಮೊದಲನೇ ಹನ್ನೆರಡು ಗಂಟೆಗಳಿಗೆ ಎ ಎಂ ಅಂತೇಳಿ, ಆಮೇಲೆ ನಂತರದ ಹನ್ನೆರಡು ಗಂಟೆಗಳಿಗೆ ಪಿ ಎಂ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಎ ಎಂ ಯಾವಾಗಿಂದ ಯಾವಾಗಿನ ಮಟ್ಟ ಇರ್ತಾ ಇದೆ ಅಂದ್ರೆ ರಾತ್ರಿ ರಾತ್ರಿ ಸೊನ್ನೆ ಗಂಟೆಯಿಂದ ಸೊನ್ನೆ ಗಂಟೆಯಿಂದ ಮಧ್ಯಾಹ್ನ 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 ಹನ್ನೆರಡು ಗಂಟೆವರೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಎ ಎಂ ಇರ್ತಾ ಇದೆ. ಹೌದಾ? ನೆಕ್ಸ್ಟ್ ಇದು ಇನ್ನೇನ್ ಬರ್ತಾ ಇದೆ, ಪಿ ಎಂ. ಹೌದಾ?
ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ಅಂತೇಳಿ ನಾವು ಜನರಲ್ ಆಗಿ ಹೇಳ್ಬೋದು. ಹಾಗಾದ್ರೆ ಇದು ಏನಾಗ್ತಾ ಇದೆ ಅಂದ್ರೆ ರಾತ್ರಿ ಹನ್ನೆರಡು ಗಂಟೆ, ರಾತ್ರಿ ಹನ್ನೆರಡು ಗಂಟೆ ಆದಾಗ ಅಲ್ಲಿ ಒಂದು ದಿನ ಬದಲಾವಣೆ ಆಗ್ತಾ ಇದೆ. ರಾತ್ರಿ ಹನ್ನೆರಡರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಅಂತೇಳಿ ನಾವು ಜನರಲ್ ಆಗಿ ಲೆಕ್ಕ ಹೇಳ್ತಾ ಇದೀವಿ. ಆದ್ರೆ ಇದು ಎಲ್ಲಿ ಮಠ ಬರ್ತದೆ? ಮಧ್ಯಾಹ್ನ ಹನ್ನೊಂದು ಹನ್ನೊಂದು ಐವತ್ತೊಂಬತ್ತು, ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೆ ಏನ್ ಬರ್ತಾ ಇದೆ? ಎ ಎಂ ಇರ್ತಾ ಇದೆ. ಇದು ಏನಾದ್ರೂ ಹನ್ನೆರಡು ಗಂಟೆ ಆಯ್ತಂದ್ರೆ ಏನಾಗ್ತಾ ಇದೆ? ಪಿ ಎಂ ಆಗ್ತಾ ಇದೆ. ಏನಾಗ್ತಾ ಇದೆ? ಪಿ ಎಂ ಆಗ್ತಾ ಇದೆ ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ಆದ್ರೆ ನಾವು ಜನರಲ್ ಆಗಿ ಸಾಮಾನ್ಯವಾಗಿ ಹನ್ನೊಂದು ಐವತ್ತೊಂಬತ್ತು ಅಂತ ತಗೋದಿಲ್ಲ, ಅದನ್ನ ನಾವು ಏನಂತ ತಗೋತೀವಿ? ಹನ್ನೆರಡು ಗಂಟೆ ಅಂತ ಡಿವೈಡ್ ಮಾಡಿದ್ದೇವೆ. ಹಾಗಾದ್ರೆ ನೋಡಿ, ಇಲ್ಲಿ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂದ್ರೆ ಏಳು ನಲವತ್ತೈದು ಎ ಗೆ ಮನೆಯನ್ನು ಬಿಟ್ಟು ಒಂಬತ್ತು ಹದಿನೈದು ಎ ಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದ್ರೆ ಎರಡೂ ಕೂಡ ಏನಾಗಿದ್ದಾವೆ? ಎ ಎಂ ದಲ್ಲಿ ಇದ್ದಾವೆ. ಹಾಗಾದ್ರೆ ಇದು ಮನೆಯನ್ನು ಬಿಟ್ಟ ಸಮಯ, ಇದು ಶಾಲೆಯನ್ನು ತಲುಪಿದ ಸಮಯ. ಹಾಗಾದ್ರೆ ಈಗ ನಮಗೆ ಒಟ್ಟು ಎಷ್ಟು ಸಮಯ ಆತಂತ ತಿಳ್ಕೊಬೇಕಂದ್ರೆ ನಾವ್ ಏನ್ ಮಾಡ್ಬೇಕು? ಈ ಬಿಟ್ಟ ಮುಟ್ಟಿದಂತ ಸಮಯದಲ್ಲಿ ಆ ಅವಳು ಮನೆಯನ್ನು ಬಿಟ್ಟಂತ ಸಮಯವನ್ನ ಕಳೆದು ಬಿಡುವುದು. ಹೌದಾ? ಶಾಲೆಯನ್ನು ತಲುಪಿದಂತ ಈ ಸಮಯದಲ್ಲಿ ಇದರಲ್ಲಿ ಇದನ್ನು ಕಳೆದಾಗ ಆ ಅವಳು ಮನೆಯಿಂದ ಶಾಲೆಗೆ ಹೋಗಲು ಎಷ್ಟು ಸಮಯ ಆಯಿತು ಅನ್ನೋದನ್ನ ತಿಳ್ಕೋಬಹುದು. ಹಾಗಾದ್ರೆ ನೋಡಿ, ಇಲ್ಲೂ ಕೂಡ ಏಮಿದೆ, ಇಲ್ಲೂ ಕೂಡ ಏಮಿದೆ, ಯಾವುದೇ ಸಮಸ್ಯೆ ಇಲ್ಲ. ಈಗೇನ್ ಬರ್ಕೋಬೇಕು? ಒಂಬತ್ತು ಗಂಟೆ, ಹೌದಾ? ಒಂಬತ್ತು ಹದಿನೈದು ಅಂದ್ರೆ ಒಂಬತ್ತು ಗಂಟೆ ಹದಿನೈದು ನಿಮಿಷ, ಒಂಬತ್ತು ಗಂಟೆ ಹದಿನೈದು ನಿಮಿಷ. ಇದರಲ್ಲಿ ಏಳು ನಲವತ್ತೈದನ್ನ ಕಳಿಬೇಕು. ಏಳು ನಲವತ್ತೈದು ಅಂದ್ರೆ ಏಳು ಗಂಟೆ ನಲವತ್ತೈದು ನಿಮಿಷ, ಹೌದಾ? ನೋಡಿ, ಈಗ ಈ ಕಡೆಯಿಂದ ಕಳೆಯಬೇಕು. ಹದಿನೈದರಲ್ಲಿ ನಲವತ್ತೈದು ಕಳೆಯಲು ಬರಲ್ಲ, ಯಾಕಂದ್ರೆ ಹದಿನೈದು ಅನ್ನುವಂತ ಸಣ್ಣ ಸಂಖ್ಯೆ ಆಗ್ತಾ ಇದೆ, ನಲವತ್ತೈದು ಅನ್ನುವಂಥದ್ದು ದೊಡ್ಡ ಸಂಖ್ಯೆ ಆಗ್ತಾ ಇದೆ. ಹಾಗಾದ್ರೆ ಈಗ ಏನ್ ಮಾಡ್ಕೋಬೇಕಂದ್ರೆ ಇದು ಗಂಟೆ, ಇದು ನಿಮಿಷ. ಈ ಗಂಟೆ ಮತ್ತು ನಿಮಿಷಕ್ಕೆ ಇರುವಂತ ಒಂದು ಸಂಬಂಧವನ್ನ ನಾವು ತಿಳ್ಕೋಬೇಕು. ಏನಿದೆ ಸಂಬಂಧ? ಒಂದು ಗಂಟೆ ಅಂದ್ರೆ ಅರವತ್ತು ನಿಮಿಷ, ಹೌದಾ? ಒಂದು ಗಂಟೆ ಅಂದ್ರೆ ಅರವತ್ತು ನಿಮಿಷ. ಇದೇ ರೀತಿಯಾಗಿ ಇನ್ನೊಂದು ಎರಡು ವಿಷಯಗಳನ್ನ ತಿಳ್ಕೊಳ್ಳೋಣ. ಒಂದು ನಿಮಿಷ is equal to ಅರವತ್ತು ಸೆಕೆಂಡು. ಒಂದು ನಿಮಿಷ ಅಂದ್ರೆ ಅರವತ್ತು ಸೆಕೆಂಡ್ ಅಂತ ಕರಿತಾ ಇದ್ದೀವಿ. ಇದೇ ರೀತಿಯಲ್ಲಿ ಒಂದು ಗಂಟೆ ಅಂದ್ರೆ ಮೂರ್ ಸಾವಿರದ ಆರ್ನೂರು ಸೆಕೆಂಡು, ಹೌದಾ? ಒಂದು ಗಂಟೆ ಇದು ನಿಮಿಷಗಳಲ್ಲಿ, ಒಂದು ಗಂಟೆ ಅಂದ್ರೆ ಅರವತ್ತು ನಿಮಿಷ, ಒಂದು ಗಂಟೆ ಅಂದ್ರೆ ಮೂರ್ ಸಾವಿರದ ಆರ್ನೂರು ಸೆಕೆಂಡು, ಒಂದು ನಿಮಿಷ is equal to ಅರವತ್ತು ಸೆಕೆಂಡು. ಹಾಗಾದ್ರೆ ಇಲ್ಲಿ ಸಂಬಂಧ ಏನಿದೆ ನೋಡಿ, ಗಂಟೆ ಮತ್ತು ನಿಮಿಷ, ಗಂಟೆ ಮತ್ತು ನಿಮಿಷ, ಹೌದಾ? ಈಗ ನೋಡಿ, ಈ ಕಡೆಯಿಂದ ಒಂದು ಗಂಟೆಯನ್ನ ಈ ಕಡೆ ತೆಗೆದುಕೊಳ್ಳೋಣ. ಅಂದ್ರೆ ಏನು ಮಾಡೋದು? ಕೈಲ, ಹೌದಾ? ಈ ಒಂದು ಗಂಟೆ ಇದ್ದದ್ದು ಈ ಕಡೆ ಬಂದಾಗ ಏನಾಯ್ತು? ಅರವತ್ತು ನಿಮಿಷ, ಅರವತ್ತು ನಿಮಿಷ. ಈಗ ಏನ್ ಮಾಡ್ಬೇಕಂದ್ರೆ ಇವನ್ನೆರಡು ಕೂಡಿಸ್ಬೇಕು, ಹೌದಾ? ಇವನ್ನೆರಡು ಕೂಡಿಸಿ ಆ ಅದರಲ್ಲಿ ಇದನ್ನ ಏನ್ ಮಾಡ್ಬೇಕು? ಮೈನಸ್ ಮಾಡ್ಬೇಕು, ಹೌದಾ? ಹಾಗಾದ್ರೆ ನೋಡಿ, ಅರವತ್ತಕ್ಕೆ ಹದಿನೈದು ಕೂಡಿಸಿದಾಗ ನಮ್ಗೆ ಎಷ್ಟಾಗ್ತದೆ? ಎಪ್ಪತ್ತೈದು, ಆರು ಒಂದು ಏಳು, ಹೌದಾ? ಐದಕ್ಕೆ ಐದು, ಇವನ್ನೆರಡು ಕೂಡಿಸ್ಬೇಕು. ಇದರಲ್ಲಿ ನಲವತ್ತೈದನ್ನ ಕಳೆದು ಬಿಡೋಣ. ನಲವತ್ತೈದನ್ನ ಕಳೆದಾಗ ಎಷ್ಟಾಗ್ತಾ ಇದೆ? ಮೂವತ್ತು ಬರ್ತಾ ಇದೆ, ಹೌದಾ? ಐದರಲ್ಲಿ ಐದು ಕಳೆದ್ರೆ ಸೊನ್ನೆ, ಏಳರಲ್ಲಿ ನಾಲ್ಕು ಕಳೆದ್ರೆ ಮೂರು. ಹಾಗಾದ್ರೆ ಮೂವತ್ತು ನಿಮಿಷ, ಮೂವತ್ತು ನಿಮಿಷ. ಇಲ್ಲಿ ಏನಿದೆ? ಗಂಟೆ. ಒಂಬತ್ತರಲ್ಲಿ ಏಳು ಕಳೆದ್ರೆ ಎರಡು, ಎರಡರಲ್ಲಿ ಒಂದು ಕಳೆದ್ರೆ ಒಂದು. ಹಾಗಾದ್ರೆ ನಮ್ಗೆ ಉತ್ತರ ಎಷ್ಟು ಬಂತು? ಒಂದು ಗಂಟೆ ಮೂವತ್ತು ನಿಮಿಷ. ಹಾಗಾದ್ರೆ ಶಾಲಿನಿ ಅವಳು ಶಾಲೆ ತಲುಪಲು ಶಾಲೆ ತಲುಪಲು ತೆಗೆದುಕೊಂಡ ಸಮಯ ಎಷ್ಟಂದ್ರೆ ಒಂದು ಗಂಟೆ ಮೂವತ್ತು ನಿಮಿಷ, ಒಂದು ಗಂಟೆ ಮೂವತ್ತು ನಿಮಿಷ ಅಂತೇಳಿ ಈ ರೀತಿಯಾಗಿ ನಾವು ಲೆಕ್ಕವನ್ನ ಮಾಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಇದು ಆ ಎ ಟು ಸೀರೀಸ್ನ ನಲವತ್ತೊಂದನೇ ಪ್ರಶ್ನೆ ಆಗಿದೆ. ಇನ್ನೂ ಕೂಡ ಮುಂದಿನ ಲೆಕ್ಕಗಳನ್ನ ನಾವು ಮುಂದಿನ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೇವೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.